ನಮಸ್ಕಾರ ವೀಕ್ಷಕರೇ. ಕೋಟಿ ಕೋಟಿ RCB ಅಭಿಮಾನಿಗಳ ತಪಸ್ಸು ಕನಸಿಗೆ ಈ ಬಾರಿ ಖುಷಿಯ ವಿಚಾರ ಅಂದ್ರೆ 17 ವರ್ಷಗಳ ಬಳಿಕ ನಮ್ಮ RCB cup ಗೆಲ್ತು ಅನ್ನುವಂತಹ ಖುಷಿ. ಬಟ್ ಈ ಖುಷಿ ಸಂಭ್ರಮ ವರ್ಷಾನುಗಟ್ಟಲೆ ಇರಬೇಕಾಗಿತ್ತು. ಬಟ್ ಅದೇ ಸಂದರ್ಭಕ್ಕೆ ಅತಿ ದೊಡ್ಡ ಕಹಿ ನೆನಪಿಗೂ ಕೂಡ ಈ ಬಾರಿ RCB cup ಗೆದ್ದಿರೋದು ಸಾಕ್ಷಿಯಾಗೋಯ್ತು. ಕಾರಣ ನಮ್ಮ ರಾಜ್ಯದ, ಅದು ಕೂಡ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದೇ RCB cup ಗೆದ್ದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ 11 ಜನ ಮೃತಪಟ್ಟರು ಅನ್ನೋದು ಕೂಡ ಕರಾಳ ದಿನ ಆಗೋಯ್ತು ಈ RCB ಅಭಿಮಾನಿಗಳಿಗೆ. ಬಟ್ ಈ ಹೊತ್ತಲ್ಲೇ ಈ RCB ಅಭಿಮಾನಿಗಳಿಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿನ ಹೊತ್ತು ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಬಂದಿದ್ದೀವಿ. ಈ ಬಾರಿ RCB 18 ವರ್ಷಗಳ ಬಳಿಕ ಕಪ್ ಗೆಲ್ತಲ್ಲ, ಆ ಕನಸು ತಪಸ್ಸಿಗೆ ಉತ್ತರ ಸಿಕ್ತಲ್ಲ. ಹಾಗಾದ್ರೆ RCBಗೆ ಈ ಕಪ್ ಗೆದ್ದಿರೋದ್ರಿಂದ ಆಗಿರುವ ಲಾಭ ಎಷ್ಟು ಯಾರು ಕೂಡ ನಿರೀಕ್ಷೆ ಮಾಡಕ್ಕಾಗಲ್ಲ. ಯಾವ್ಯಾವ ಮೂಲದಿಂದ ಯಾವ್ಯಾವ ರೀತಿ ಆದಾಯ RCBಗೆ ಬಂದಿದೆ ಅನ್ನೋದ್ರ ಇಂಟ್ರೆಸ್ಟಿಂಗ್ ಮಾಹಿತಿನ ಪಿನ್ ಟು ಪಿನ್ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನೋಡಿ, RCB 17 ವರ್ಷಗಳ ಬಳಿಕ ಚೊಚ್ಚಲ ಬಾರಿಗೆ ಒಂದು ಕಪ್ ಗೆಲ್ತು. ಅನೇಕ ಕೋಟಿ ಕೋಟಿ ಅಭಿಮಾನಿಗಳು ಅದನ್ನ ಸಂಭ್ರಮಿಸ್ತಾ ಇದೀವಿ. ಒಂದ್ ಕಡೆ RCBಗೂ ಕೂಡ ಇದೇ ಕಪ್ ಗೆದ್ದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಆದಾಯ ಬಂದಿದೆ ಅಂತೆ. ಪ್ರಮುಖವಾಗಿ RCB cup ಗೆದ್ದಿರೋದ್ರಿಂದ ಬಂದಿರೋದು ಜಸ್ಟ್ 20 ಕೋಟಿ ಮಾತ್ರ. ಆದ್ರೆ ಈ RCB ಫ್ರಾಂಚೈಸಿಗೆ ಬೇರೆ ಬೇರೆ ಮೂಲಗಳಿಂದಲೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಆದಾಯ ಬಂದಿದೆ ಅಂದ್ರೆ ನೀವು ನಂಬಲೇಬೇಕು. ಹಾಗಾದ್ರೆ ಯಾವ್ದು ಆ ಮೂಲ, ಯಾವ ಮೂಲದಿಂದ ಎಷ್ಟೆಷ್ಟು ಹಣ ಬಂದಿದೆ ಅನ್ನೋದನ್ನ ವಿವರವಾಗಿ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಎಸ್, 17 ವರ್ಷಗಳ ಕಾಯುವಿಕೆಗೆ RCB ಅಭಿಮಾನಿಗಳು ಕಾಯ್ತಾ ಇದ್ರಲ್ಲ, ಅದಕ್ಕೆ ಈ ಬಾರಿ ಅತಿ ದೊಡ್ಡ ಸಂತೋಷದ ವಿಷಯ ಅಂದ್ರೆ 18ನೇ ಬಾರಿಗೆ ಕಪ್ ಗೆಲ್ತು, ಈ ಸಲ ನಮ್ದೇ ಕಪ್ ಆಗೋಯ್ತು ಅನ್ನುವಂತಹ ಖುಷಿ ನೋಡೋದಕ್ಕೆ ಸಿಕ್ಕಿತ್ತು. ಆದ್ರೆ ಈ ಖುಷಿಯಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಂತ ಅಭಿಮಾನಿಗಳು ಕಾಲ್ತುಳಿತ ಉಂಟಾಗಿ 11 ಜನ ಮೃತಪಟ್ಟರು ಅನ್ನೋ ಕಾರಣಕ್ಕೆ ಅದು ಕೂಡ ಬೇಸರದ ಸಂಗತಿ ಆಗೋಯ್ತು. ಕಪ್ ಗೆದ್ದಿರುವಂತಹ ಖುಷಿ ಎಷ್ಟು ವರ್ಷಗಳ ಕಾಲ ನಮ್ಮ ಜೊತೆಗಿರುತ್ತೋ, ಈ ಕಪ್ ಗೆದ್ದಿರುವಂತಹ ಸಂಭ್ರಮದಲ್ಲಿ ನಮ್ಮನ್ನ ನಾವು ಕೆಲವರನ್ನ ಕಳ್ಕೊಂಡ್ವಿ ಅನ್ನುವಂಥ ದುಃಖ ಕೂಡ ಅದು ಯಾವತ್ತೂ ಕೂಡ ಯಾರು ಮರೆಯೋದಕ್ಕೆ ಸಾಧ್ಯ ಆಗದೆ ಇರುವಂತಹ ಕರಾಳ ಇತಿಹಾಸವನ್ನ ನಿರ್ಮಿಸ್ಬಿಡ್ತು. ಪ್ರಮುಖವಾಗಿ ಈಗ ಈ ವಿಚಾರವನ್ನ ಪಕ್ಕಕ್ಕಿಟ್ಟು ನಾವು ಗಮನಿಸಿದ್ರೆ ಈ ಬಾರಿ RCB cup ಗೆದ್ದಿರೋದ್ರಿಂದ ಭರ್ಜರಿ ಕಮಾಯಿ ಕೂಡ RCBಗೆ ಬಂದಿದೆ ಅಂತೆ. ಸೊ ಅದನ್ನ ನಾವೀಗ ಗಮನಿಸ್ತಾ ಹೋಗೋಣ. ಎಸ್, ಈ ಬಾರಿಯ IPL ನ ಟ್ರೋಫಿ ಗೆಲ್ಲೋ ಮೂಲಕ RCB ಅಭಿಮಾನಿಗಳು, RCB ಆಟಗಾರರು ಅತಿ ದೊಡ್ಡ ಸೆಲೆಬ್ರೇಷನ್ ಕೂಡ ಮಾಡಿದ್ರು, ಎಷ್ಟೋ ವರ್ಷಗಳ ಕನಸು ಅನ್ನೋ ಕಾರಣಕ್ಕೆ. ಆದ್ರೆ ಇದಕ್ಕಾಗಿ RCBಗೆ ಈ ವರ್ಷ ಹರಿದು ಬಂದಿರುವಂತಹ ಹಣ ಒಟ್ಟು ಮೊತ್ತ ನಾವು ಗಮನಿಸಿದ್ರೆ 3,244 ಕೋಟಿ ಅಂದ್ರೆ ನೀವು ನಂಬಲೇಬೇಕು. ಎಸ್, 18ನೇ ಆವೃತ್ತಿಯಲ್ಲಿ IPLಗೆ ಮುತ್ತಿಟ್ಟ RCB ಗಳಿಸಿದ್ದು ಇಷ್ಟು ದುಬಾರಿ ಮೊತ್ತ. ಇದರಲ್ಲಿ ಚಾಂಪಿಯನ್ ಪಟ್ಟಕ್ಕೇರಿದ RCBಗೆ ಕಪ್ಪು ಜೊತೆಗೆ ಬಹುಮಾನದ ರೂಪದಲ್ಲಿ 20 ಕೋಟಿ ಹಣ ಕೂಡ ಬಂದಿದೆ. ಪ್ರತಿ ಫ್ರಾಂಚೈಸಿಗೆ ಸೀಸನ್ಗೆ ಅಂತ BCCI ಕಡೆಯಿಂದ ಸಿಗೋದು 250 ಕೋಟಿ ರೂಪಾಯಿ ಹಣ.
ಇದರ ಜೊತೆಗೆ ಕಪ್ ಗೆದ್ದಿದ್ದಕ್ಕೆ ಎಕ್ಸ್ಟ್ರಾ 171 ಕೋಟಿ ಪರ್ಫಾರ್ಮೆನ್ಸ್ ಬೋನಸ್ ಅಂತ ಕೂಡ ಈ ಸಲ RCBಗೆ ಸಿಕ್ಕಿದೆ. ಹೀಗೆ 421 ಕೋಟಿ ಹಣ ಷೇರು ರೂಪದಲ್ಲಿ RCBಗೆ ಸಿಕ್ಕಿದೆ. ಅಲ್ಲದೆ TV, digital rights, central sponsorship ಒಟ್ಟು 420 ಕೋಟಿ ಹಣ RCBಯ ಪಾಲಾಗಿದೆಯಂತೆ. ಈಗ ಎಲ್ಲ ಸೇರಿ BCCI ಕಡೆಯಿಂದ 861 ಕೋಟಿ ಹಣ RCBಯ ಖಜಾನೆ ಸೇರಿದೆ. ಇದಲ್ಲದೆ RCBಗೆ ಇನ್ನು ಹಲವು ಮೂಲಗಳಿಂದ ಹಣದ ಹೊಳೆಯೇ ಹರಿದುಬಿಟ್ಟಿದೆಯಂತೆ. BCCI ಶೇರ್ಸ್ನ ಹೊರತಾಗಿ ಕೋಟಿ ಕೋಟಿ ಹಣ ಫ್ರಾಂಚೈಸಿಗೆ ಬಂದಿದೆ. ಫ್ರಾಂಚೈಸಿಯ ವೈಯಕ್ತಿಕ ಸ್ಪಾನ್ಸರ್ಶಿಪ್, ಮರ್ಚಂಡೈಸ್, ಹೋಮ್ ಗ್ರೌಂಡ್ನಲ್ಲಿ ಆಡಿರುವಂತಹ 7 ಪಂದ್ಯಗಳ ಟಿಕೆಟ್ಗಳಿಂದಲೂ ಕೂಡ ಕೋಟಿ ಕೋಟಿ ಹಣ RCBಯ ಖಜಾನೆ ಸೇರ್ಕೊಂಡಿದೆ. ಅಂದಾಜು 220 ಕೋಟಿ ಹಣವನ್ನ ಈ ಮೂಲಗಳಿಂದ ಇದೊಂದು ಸೀಸನ್ನಲ್ಲಿ RCB franchise ಸಂಪಾದನೆ ಮಾಡಿದೆ ಅನ್ನೋದು ದಾಖಲೆಯ ವಿಚಾರ. ಇದರಲ್ಲಿ ನಾವು ಡಿಜಿಟಲ್ ಮೀಡಿಯಾ 10 ಕೋಟಿ, ಮರ್ಚಂಡೈಸ್ 30 ಕೋಟಿ, ಟಿಕೆಟ್ಸ್ 60 ಕೋಟಿ, ಸ್ಪಾನ್ಸರ್ಶಿಪ್ ಮತ್ತು ಅಡ್ವರ್ಟೈಸ್ಮೆಂಟ್ ಅಂತ ಗಮನಿಸಿದ್ರೆ 120 ಕೋಟಿ ಇದೆಲ್ಲವೂ ಕೂಡ ಸೇರ್ಕೊಳ್ಳುತ್ತೆ. ಇಷ್ಟು ಮಾತ್ರ ಅಲ್ಲ, RCB ಒಡೆತನ ಹೊಂದಿರುವಂತಹ ಯುನೈಟೆಡ್ ಸ್ಪಿರಿಟ್ಸ್ ಶೇರ್ಸ್ನ ಬೆಲೆ ಕೂಡ ಗಗನಕ್ಕೇರ್ಬಿಟ್ಟಿದೆ ಅಂತೆ. ಲಂಡನ್ ಮೂಲದ ಕಂಪನಿಗೆ ಚೊಚ್ಚಲ ಟ್ರೋಫಿ ಭರಪೂರ ಐಶ್ವರ್ಯವನ್ನ ತಂದುಕೊಟ್ಬಿಟ್ಟಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 2163 ಕೋಟಿ ರೂಪಾಯಿಯಷ್ಟು ಯುನೈಟೆಡ್ ಸ್ಪಿರಿಟ್ಸ್ನ ಶೇರ್ ಬೆಲೆ ಹೆಚ್ಚಾಗಿದೆ ಅನ್ನೋದು ಕೂಡ ಷೇರು ಮಾರುಕಟ್ಟೆಯ ಟಾಕ್ ಆಗಿದೆ. 2025 RCB franchise ಪಾಲಿಗೆ ಅದೃಷ್ಟದ ವರ್ಷ ಅನಿಸ್ತಿದೆ. 17 ವರ್ಷಗಳ ಸುದೀರ್ಘ ಕಾಯುವಿಕೆಗೆ ಬ್ರೇಕ್ ಬಿದ್ದು ಟ್ರೋಫಿ ಕೊರಗನ್ನ ನೀಗಿಸಿಕೊಂಡ ಹರ್ಷ ಒಂದು ಕಡೆ ಆದ್ರೆ, ಒಂದು ಕಡೆ ಕಪ್ ಗೆಲ್ಲೋದ್ರ ಜೊತೆಗೆ ಕೋಟಿ ಕೋಟಿ ಹಣ ಕೂಡ RCBಯ ಖಜಾನೆ ಸೇರಿದೆ ಅನ್ನುವಂತಹ ವಿಚಾರ. ಇದರ ಜೊತೆಗೆ ಯಾರು ಕೂಡ ಯಾವತ್ತು ಮರೆಯೋದಕ್ಕೆ ಸಾಧ್ಯ ಆಗದ 11 ಜನರ ಸಾವು ಪ್ರತಿದಿನ, ಪ್ರತಿ ಕ್ಷಣ ಪ್ರತಿಯೊಬ್ಬರನ್ನ ಕೂಡ ಕಾಡ್ತಾನೆ ಇರುತ್ತೆ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.